ದೇಶದ ಇತಿಹಾಸದಲ್ಲಿ ಅತಿ ದೊಡ್ಡ scandle. ಸ್ವಲ್ಪ ಅನ್ನೋನ್ ಪೀಪಲ್ಸ್ ಬರ್ತಾರ, ಬಸ್ ಸ್ಟ್ಯಾಂಡ್, ಮನೆ, ರೈಲ್ವೆ ಸ್ಟೇಷನ್, ಹಾಸ್ಪಿಟಲ್ ಎಲ್ಲ ಕಡೆ ಪೆನ್ಡ್ರೈವ್ ಒಕಾಟ್ ಹೋಗ್ಬಿಡ್ತಾರೆ. ಕೆಲವು ವಿಡಿಯೋದಾಗಂತೂ ಹೆಣ್ಮಕ್ಳು ಚೀರಾಡಾಗತ್ತಿದ್ರು, ಕೂಗಾಗತ್ತಿದ್ರು, ತಮ್ಮ ಸಹಾಯಕ್ಕೆ ಯಾರಾದ್ರೂ ಬರ್ತಾರ ಅಂತ ಹೇಳಿ ಚೀರಾಡಾಗತ್ತಿದ್ರು. ಬಟ್ ವಿಡಿಯೋದಾಗ ಪ್ರಜ್ವಲ್ ರೇವಣ್ಣ ಒಂಥರ ಸೈಕೋಪಾತ್ಗತೆ ನಗಾಗತ್ತಿದ್ದ. ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟು ಓಡ್ ಹೋಗ್ತಾನ. ನೆಕ್ಸ್ಟ್ ಡೇ ಈ ವಿಡಿಯೋನ ಕರೆಕ್ಟಾಗಿ ಎಲೆಕ್ಷನ್ ಹತ್ರ ಬರೋ ಟೈಮಲ್ಲೇ ಪಬ್ಲಿಕ್ ಮಾಡಿದ್ರು. ನೋಡ್ರಿ, ಈ ಪಾಲಿಟಿಷಿಯನ್ಸ್ ಏನದಾರಲ್ಲ, ಒಂದು ಅಫಿಡೇವಿಟ್ ಸಬ್ಮಿಟ್ ಮಾಡ್ತಾರೆ. ಅದೇ ರೀತಿ 4763 ಅಫಿಡೇವಿಟ್ನ ADR ಒಂದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅನಲೈಸ್ ಮಾಡಿ ಒಂದು ರಿಪೋರ್ಟ್ ಬಿಡ್ತೈತಿ. ಈ ರಿಪೋರ್ಟಲ್ಲಿ 134 MLAs ಮತ್ತು MPಗಳು, ಈ ಕರೆಂಟ್ ಇರುವಂಥ MLA MPಗಳು 134 ಜನ ಕ್ರಿಮಿನಲ್ಸ್ ಅದಾರ.
ಪೊಲಿಟಿಕಲ್ ಪಾರ್ಟಿಯವರಿಗೆ ಭಾಳ ಚಂದ ಗೊತ್ತಿರ್ತೈತಿ ಈ ಕ್ಯಾಂಡಿಡೇಟ್ ಹೆಂಗೆ, ಇವ್ನ ಬ್ಯಾಕ್ಗ್ರೌಂಡ್ ಏನು, ಇವ ಎಷ್ಟು ಕೊಲೆ ಮಾಡ್ಯಾನ, ಎಷ್ಟು ರೇಪ್ ಮಾಡ್ಯಾನ ಅಂತೇಳಿ. ಆದ್ರೂ ಪಾರ್ಟಿಗಳು ಇಂಥವ್ರಿಗೆ ಟಿಕೆಟ್ ಕೊಡ್ತಾವೆ, ಇವ್ರು ಎಲೆಕ್ಷನ್ದಾಗ ನಿಂದಿರ್ತಾರೆ.
ಇದನ್ಯಾಕೆ ಹೇಳಕತ್ತೀನಿ ಅಂದ್ರೆ 26 ಏಪ್ರಿಲ್ ನಮ್ಮ ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡ ಮಾಡಿ ಒಬ್ಬ MP Bharat ದೇಶ ಬಿಟ್ಟು ಓಡೋಗ್ಯಾನ. ಪ್ರಜ್ವಲ್ ರೇವಣ್ಣ ಹಾಸನ್ ಕಾನ್ಸ್ಟಿಟ್ಯೂಷನ್ ದಿಂದ ಮೊದಲೇ MP ಇರ್ತಾನ, ಎರಡನೇ ಸರಿ MP ಆಗಕ್ಕೆ ಎಲೆಕ್ಷನ್ ನಿಂದಿರ್ತಾನ. ವಿಡಿಯೋ ವಿಷಯಗಳು ಹೊರಗೆ ಬರ್ತಾ ಇದ್ದಂಗೆ ದೇಶ ಬಿಟ್ಟು ಓಡೋಗ್ತಾನ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಬರೋಬ್ಬರಿ 2776 ವಿಡಿಯೋಸ್ ಪೆನ್ಡ್ರೈವ್ ಅಲ್ಲಿ ಸಿಗ್ತಾವ. ಕೆಲವು ವಿಡಿಯೋಗಳನ್ನ ಅವನೇ ಶೂಟ್ ಮಾಡ್ಯಾನ, ಇನ್ ಕೆಲವು ವಿಡಿಯೋಗಳು ಬೇರೆ ಶೂಟ್ ಮಾಡ್ಯಾರ.
Prajwal Revanna
Prajwal Revanna अब तक का इस देश का सबसे बड़ा scandal.
Immediate arrest of Prajwal Revanna we want.
has been accused of assault.
ನೋಡ್ರಿ, karnataka ದಾಗ ಎರಡು ಸ್ಟೇಜಲ್ಲಿ ಎಲೆಕ್ಷನ್ಸ್ ನಡೆದಾವು. First stage, second stage.
26 April 2024ಕ್ಕೆ election ಆಗ್ಯಾವು. Second ಫೇಸಲ್ಲಿ 7 ಮೇ 2024ಕ್ಕೆ ಎಲೆಕ್ಷನ್ ಆಗೈತಿ.
ಕಾಂಗ್ರೆಸ್ ಅವರು 28 ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡಿ ಎಲೆಕ್ಷನ್ ನಿಲ್ಸ್ಯಾರ. BJP ಏನು ಮಾಡೈತಿ, 25 ತಮ್ಮ ಕ್ಯಾಂಡಿಡೇಟ್ಸ್ನ ನಿಲ್ಲಿಸಿ 3 ಸೀಟ್ನ JDSಗೆ ಬಿಟ್ಕೊಟ್ಟೈತಿ, ಮೈತ್ರಿ ಆಗೈತಿ. ನೋಡ್ರಿ, ಈ JDS party ಯಾವಾಗಲೂ ಚೇಂಜ್ ಆಗ್ತಾ ಇರ್ತೈತಿ. 2019ರಾಗ ಕಾಂಗ್ರೆಸ್ JDS ಮೈತ್ರಿ ಇತ್ತು. 2023ರಾಗ JDS BJP ಮೈತ್ರಿ ಐತಿ. ಎರಡಕ್ಕೊಳ್ಳೆ ಹೊಳ್ಳಾಡುವಂಥ ಪಾರ್ಟಿ. ಈಗ JDSಗೆ 3 ಸೀಟ್ ಕೊಟ್ಟಿರ್ತಾರ, 1 ಸೀಟ್ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಕೊಟ್ಟಿರ್ತಾರ. ಇವ ಆಲ್ರೆಡಿ ಹಾಸನ ಕಾನ್ಸ್ಟಿಟ್ಯೂಷನ್ MP ಇರ್ತಾನ, ಈಗ ಎರಡನೇ ಸರಿ MP ಆಗಕ್ಕೆ ನಿಂತಿರ್ತಾನ.
ಏನು ಪ್ರಜ್ವಲ್ ರೇವಣ್ಣ ಎಲೆಕ್ಷನ್ ನಿಂತಾನ, ಇದು ಕಂಪ್ಲೀಟ್ ಈ ಕಾಂಟ್ರವರ್ಸಿಗೆ ಮುಖ್ಯ ಕಾರಣ ಆಗ್ತೈತಿ. ಇಂಡಿಯನ್ ಹಿಸ್ಟ್ರಿ ಒಳಗೆ biggest scandle ಅಂತ ಕರೀತಾರೆ. karnataka ದಲ್ಲಿ ಎಲೆಕ್ಷನ್ ಆಗಬೇಕಾಗಿತ್ತು, ಅದರ 5 ದಿನ ಬಿಫೋರ್
ಏಪ್ರಿಲ್ 2020 ಹಾಸನದಾಗ ಮನಿಗಳು, ಮಾರ್ಕೆಟು, ಬಸ್ ಸ್ಟ್ಯಾಂಡು, ಟ್ರೈನು ಎಲ್ಲ ಕಡೆ ಪೆನ್ಡ್ರೈವ್ಗಳು ಅನ್ನೋನ್ ಪೀಪಲ್ ಬಂದು ಬಿಟ್ಟಾಕ್ ಹೋಗಿರ್ತಾರೆ. ಫಸ್ಟಿಗೆ ಇದು ಕಾಮನ್ ಪೆನ್ಡ್ರೈವ್ ಸಿಗತ್ತಾವ ಅಂತೇಳಿ ಎಲ್ಲರೂ ತೊಗೊಂಡಿರ್ತಾರೆ. ಬಟ್ ಕೆಲವ್ರು ಅದನ್ನ ಹೋಗಿ ಕಂಪ್ಯೂಟ್ರಿಗೋ ಲ್ಯಾಪ್ಟಾಪಿಗೋ ಕನೆಕ್ಟ್ ಮಾಡಿ ನೋಡಿದಾಗ ಶಾಕಿಂಗ್ ನ್ಯೂಸ್, 2976 ವೀಡಿಯೋಸು. ಅದರಲ್ಲಿ ಕೆಲವು ವೀಡಿಯೋಸ್ಗಳು ಖುದ್ದು ತಾನೇ ಪ್ರಜ್ವಲ್ ರೇವಣ್ಣ ರೆಕಾರ್ಡ್ ಮಾಡಿರೋದು ಅಂಥವು, ಇನ್ನು ಕೆಲವು ಬೇರೆಯವ್ರ ಕಡೆಯಿಂದ ರೆಕಾರ್ಡ್ ಮಾಡಿರುವಂಥವು. ಈ ವಿಡಿಯೋದಾಗ ಹೆಣ್ಮಕ್ಳ ಜೊತೆ ಅವನು ಫೋರ್ಸ್ ಮಾಡ್ತಿರ್ತಾನ, ಹೆಣ್ಮಕ್ಳು ಚೀರ್ತಿರ್ತಾರ, ತಮ್ಮ ರಕ್ಷಣೆಗಾಗಿ ಕೂಗ್ತಿರ್ತಾರ. ಇನ್ನು ಕೆಲವು ವಿಡಿಯೋದಾಗಂತರೂ 60ರಿಂದ 65 ವಯಸ್ಸಿನ ಒಬ್ಬರು ಹೆಣ್ಮಗಳು ಚೀರಾಡೋದು, ಅಳೋದು, ತಮ್ಮ ರಕ್ಷಣೆಗಾಗಿ ಕೂಗೋದು ಕೇಳಿಸ್ಬರ್ತೈತಿ. ಮಿನಿಮಮ್ 1000 ಹೆಣ್ಮಕ್ಳು, ಡಿಫ್ರೆಂಟ್ ಡಿಫ್ರೆಂಟ್ ಹೆಣ್ಮಕ್ಳ ಜೊತೆ ಇವನು ಈ ಥರ ಮಾಡಿರ್ತಾನೆ. ಪಾರ್ಟಿ ಕೆಲಸ ಮಾಡ್ತಿರ್ತಕ್ಕಂಥ, ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳು, ಗೌರ್ಮೆಂಟ್ ಅಫಿಷಿಯಲ್, ಪೊಲೀಸ್ ಕಾನ್ಸ್ಟೇಬಲ್ ಮತ್ತೆ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳು. ನೋಡ್ರಿ, ಈ ಪೆಂಡ್ರದಾಗಿರೋ ವಿಡಿಯೋಸ್ನ ಕೆಲವ್ರು ನೋಡಿದಾಗ ಅವೆಲ್ಲ ರಿಯಲ್ ವಿಡಿಯೋ ಅಂತ ಗೊತ್ತಾಕೈತಿ. ಆಮೇಲೆ ಒಂದ್ ಸೈಡ್ ಫುಲ್ ವಿಡಿಯೋ ಪ್ರಚಾರ ಆಗತೈತಿ, ಇನ್ನೊಂದ್ ಸೈಡ್ ಪ್ರಜ್ವಲ್ ರೇವಣ್ಣ ಖುದ್ದು ಹೆಣ್ಮಕ್ಳ ರಕ್ಷಣೆಯ ಭಾಷಣಗಳು ಬಿಗ್ಯಾತಿರ್ತಾನ, ಕ್ಯಾಂಪೇನ್ ಮಾಡ್ತಿರ್ತಾನ. ಇನ್ನೊಂದ್ ಕಡೆ ಈ ವಿಡಿಯೋ ಪ್ರಚಾರಗಳು ಒಳಗಿಂದೊಳಗೆ ನಡೀತಿರ್ತಾವು. ಎಲೆಕ್ಷನ್ ಮುಗಿದ ತಕ್ಷಣ ಈ ವಿಡಿಯೋದು ನ್ಯೂಸ್ ಜಾಸ್ತಿ ಆಗ ಸ್ಟಾರ್ಟ್ ಆಕೈತಿ.
27 ಏಪ್ರಿಲ್ 2024 ಪ್ರಜ್ವಲ್ ಬೆಂಗಳೂರಿಂದ ಜರ್ಮನಿಗೆ ಎಸ್ಕೇಪ್ ಆಗ್ತಾನೆ. 2 ಗಂಟೆಗೆ ಅವನ ಫ್ಲೈಟ್ ಇತ್ತು, 11:30ಗೆ ಅವ ಬೆಂಗಳೂರು ಬಿಟ್ಟಿದ್ದ. ಇದು ಆ ಟಿಕೆಟ್ ಒರಿಜಿನಲ್ ಕಾಪಿ ನೋಡ್ರಿ, ಕಷ್ಟಪಟ್ಟು ಹುಡುಕಿ ತೆಗೆದೀನಿ. ನೆಕ್ಸ್ಟ್ ಡೇ 28 ಏಪ್ರಿಲ್ಗೆ ಇನ್ನೊಂದು ವಿಷಯ ಹೊರಗೆ ಬರ್ತೈತಿ. ಪ್ರಜ್ವಲ್ ರೇವಣ್ಣನ ಊರಿಗೆ ಒಬ್ಬ 47 ವರ್ಷದ ಹೆಣ್ಮಗಳು ಕಂಪ್ಲೇಂಟ್ ಕೊಡಕ್ಕೆ ಬರ್ತಾಳೆ. ಈ ಪೊಲೀಸ್ ಕಂಪ್ಲೇಂಟ್ ಒಳಗೆ ಹೆಣ್ಮಗಳು ತನಗಾಗಿರುವಂಥ ಅತ್ಯಾಚಾರದ ಬಗ್ಗೆ ಹೇಳ್ಕೊತಾಳ. ಅಂದ್ರೆ ಈಗ ಇಬ್ಬರು ಅಪ್ಪ ಮತ್ತು ಮಕ್ಕಳು ಇಬ್ಬರ ಮ್ಯಾಗು ಆ ಹೆಣ್ಮಗಳು ಕಂಪ್ಲೇಂಟ್ ಕೊಡ್ತಾಳೆ.
ಇವ್ರ ಮ್ಯಾಗ IPC section 354A, 354D ಮತ್ತು 506 ಮತ್ತು 509 ಕ್ರಿಮಿನಲ್ ಚಾರ್ಜಸ್ ಮತ್ತು FIR file ಮಾಡ್ತಾರೆ. ಸೇಮ್ ವೀಕ್ karnataka ದ ವುಮನ್ಸ್ ಚೀಫ್ ನಾಗಲಕ್ಷ್ಮಿ ಚೌಧರಿ ಅವ್ರು ಏನು ಮಾಡ್ತಾರ, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಅವರು ಮೀಡಿಯಾದ ಮುಂದೆ ಹೇಳ್ತಾರ, ಕೆಲವು ವಿಡಿಯೋಸ್ಗಳ ನೀವು ನೋಡಿದ್ರ ನಿಮ್ಮ ರಕ್ತ ಕುದಿತೈತಿ, ಇಷ್ಟು ಕ್ರೂರಿಯಾಗಿ ನಡ್ಕೊಂಡ ವಿಡಿಯೋಸ್ಗಳದಾಗ ಹೆಣ್ಮಕ್ಳ ಮೇಲೆ. ಇದು ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡ scandle ಅಂತ ಹೇಳ್ತಾರೆ.
I also received a few videos on my WhatsApp. That means the circulation of videos have been, made up by the time. And then when I went through all that, then I felt I was very sensitive about those victims who are there in those videos.
ಆಮೇಲೆ ಇವರು CM ಮತ್ತು ಹೋಮ್ ಮಿನಿಸ್ಟರ್ಗೆ ಒಂದು ಲೆಟರ್ ಬರೀತಾರ ಇದ್ರ ಬಗ್ಗೆ. ಇಮಿಡಿಯೇಟ್ ಆಗಿ karnataka ಸರ್ಕಾರ SIT ರಚನೆ ಮಾಡ್ತೈತಿ. 18 ಜನ ಸೀನಿಯರ್ IAS IPS ಆಫೀಸರ್ಗಳದೊಂದು ಟೀಮ್ ಮಾಡ್ತೈತಿ. ಇದ್ರೊಳಗ ADGPಗಳು, CIDಗಳನ್ನ ಒಳಗೊಂಡು ಇದನ್ನ ಹೆಡ್ ವಿಜಯ್ ಕುಮಾರ್ ಅವ್ರನ್ನು ನೇಮಕಾತಿ ಮಾಡಿರ್ತಾರ. ಇದರಲ್ಲಿ ಇಬ್ರು ಲೇಡೀಸ್ IPSಗಳು ಇರ್ತಾರ. 4 ಟೀಮ್ ಆಗಿ ಡಿವೈಡ್ ಮಾಡಿರ್ತಾರ. ಒಂದನೇ ಟೀಮು ವಿಕ್ಟಿಮ್ಗಳನ್ನ ಕನ್ಫೆಷನ್ ಮಾಡೋದು, ಎರಡನೇ ಟೀಮ್ ವಿಡಿಯೋಗಳು ರಿಯಲ್ ಅದಾವ ಫೇಕ್ ಅದಾವ ಅಂತ ಹೇಳಿ ಚೆಕ್ ಮಾಡೋದು, ಮೂರನೇ ಟೀಮು ಆರೋಪಿಗಳನ್ನ ಇನ್ವೆಸ್ಟಿಗೇಟ್ ಮಾಡೋದು, ಇಂಟ್ರಾಗೇಷನ್ ಮಾಡೋದು, ನಾಲ್ಕನೇ ಟೀಮ್ ಇದೆಲ್ಲ ಓವರ್ ಆಲ್ ಪ್ರೋಗ್ರೆಸ್ ನ ಚೆಕ್ ಮಾಡ್ತಿರ್ತೈತಿ. ಇಲ್ಲಿ ತನಕ ಆಗಿದ್ದು ಎಲ್ಲರಿಗೂ ಗೊತ್ತೈತಿ, ಬಟ್ ಇನ್ ಮ್ಯಾಗ ಏನ್ ಆಗೈತ್ಲ ಅದು real story, behind the scene ಏನಾಗೈತ್ಲ ಅದು ರಿಯಲ್ ಸ್ಟೋರಿ. ಅದನ್ನ ನಾನು ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡ್ರಿ. ಪ್ರಜ್ವಲ್ ರೇವಣ್ಣನ ಫ್ಯಾಮಿಲಿಯಲ್ಲಿ 15 ವರ್ಷದಿಂದ ಒಬ್ಬ ಕೆಲಸ ಮಾಡ್ತಿರ್ತಾನೆ ಡ್ರೈವರ್ ಆಗಿ. ಅವನ ಹೆಸರು ಕಾರ್ತಿಕ್. ಕಾರ್ತಿಕ್
ಮೊದಲು HD ರೇವಣ್ಣನ ಜೊತೆ ಕಾರ್ತಿಕ್ ಡ್ರೈವರ್ ಕೆಲಸ ಮಾಡ್ತಿದ್ದ. ಆಮೇಲೆ ಮಗನ ಜೊತೆ ಕೆಲಸ ಮಾಡಕತ್ತಿರ್ತಾನೆ.
ಈ ರೇವಣ್ಣನ ಫ್ಯಾಮ್ಲಿ ಏನು ಮಾಡ್ತಿರ್ತೈತಿ, ತಮ್ಮ ಅಧಿಕಾರಕ್ಕೆ ಬಂದಾಗ ಬೇನಾಮಿ ಆಸ್ತಿ, ಸರ್ಕಾರದ ಆಸ್ತಿ ಏನಿರ್ತೈತಲ್ಲ ಅದನ್ನೆಲ್ಲ ಇಂಥ ಡ್ರೈವರ್ ಹೆಸರುಗಳು ಅವ್ರಿವ್ರ ಹೆಸರಲ್ಲೇ ಮಾಡಿ ಆಮೇಲೆ ತಮ್ಮ ಹೆಸರಲ್ಲೇ ಮಾಡ್ಕೊತಿರ್ತಾರೆ. ಅದೇ ರೀತಿಯಾಗಿ ಇವನಿಗೂ 16 ಎಕರೆ ಡ್ರೈವರ್ಗೆ ಬೇನಾಮಿ ಆಸ್ತಿ ಮಾಡಿರ್ತಾರೆ. ಅದನ್ನು ವಾಪಸ್ ಕೇಳಿದಾಗ ಡ್ರೈವರ್ ನನ್ನ ಕಡೆ ವಿಡಿಯೋ ಅದ ಅಂಥೇಳಿ ಬ್ಲ್ಯಾಕ್ ಮೇಲ್ ಮಾಡಾಕತ್ತಾನ ಅಂಥೇಳಿ ಜನರು ಹೇಳುವಂಥದ್ದು. ಬಟ್ ಡ್ರೈವರ್ ಕಾರ್ತಿಕ್ ಏನು ಹೇಳ್ತಾನ, 16 ಎಕರೆ ಜಾಗ ನಂದೇ ಖುದ್ದೈತಿ, ಬಟ್ ಇವ್ರು ನನಗೆ ಫೋರ್ಸ್ ಮಾಡತ್ತಾರ, ಅದು ನನಗೆ ಮಾರು ಅಂಥೇಳಿ ನಾನು ಮಾರಾಕತ್ತಿಲ್ಲ, ಅದಕ್ಕೆ ಕೇಸ್ ಫೈಲ್ ಮಾಡಿ ನಾನು ಅಂತ ಹೇಳ್ತಾನೆ. ಇವನು 2022ರಾಗ 16 ಎಕರೆ ವಾಪಸ್ ಕೊಡು ಅಂತ ಕೇಳಿದಾಗ ಡ್ರೈವರು ಮಾರ್ಚ್ 23ಕ್ಕೆ ತನ್ನ ಕೆಲಸ ಬಿಡ್ತಾನೆ. ಆಮೇಲೆ ಅವ್ರ ಮ್ಯಾಗ ಒಂದು ಕೇಸ್ ಫೈಲ್ ಮಾಡ್ತಾನೆ. ಡ್ರೈವರ್ ಹತ್ರ ನೋಡ್ರಿ ಮೊಬೈಲ್, ಲ್ಯಾಪ್ಟಾಪ್ ಈ ಥರ ಎಲೆಕ್ಟ್ರಾನಿಕ್ ಡಿವೈಸ್ಗಳು ಏನೇ ಇರುತ್ತೋ ಪ್ರಜ್ವಲ್ ಒಂದು ಅವ್ನ್ದು ಎಲ್ಲ ಅದ್ರ ಎಲ್ಲರದ್ರದ್ದು ಈಸಿ ಆ್ಯಕ್ಸಸ್ ಇರ್ತೈತೆ ಅವನ ಹತ್ರ. ಹಾಗಾಗಿ ಡ್ರೈವರ್ ಏನು ಮಾಡ್ತಾನೆ, 2973 ಕಂಪ್ಲೀಟ್ ವೀಡಿಯೋಸ್ಗಳನ್ನ ತನ್ನ ಮೊಬೈಲ್ಗೆ ಸೆಂಡ್ ಮಾಡ್ಕೋತಾನೆ. ಸೆಂಡ್ ಮಾಡಿಕೊಂಡು ತನ್ನ ಸಹಾಯಕ್ಕೋಸ್ಕರ ದೇವರಾಜೇಗೌಡನ ಹತ್ರ ಹೋಗ್ತಾನೆ. ದೇವರಾಜಗೌಡ ನೋಡ್ರಿ BJP candidate. ಆ ಟೈಮಲ್ಲಿ JDS ಮತ್ತು ಕಾಂಗ್ರೆಸ್ ಮೈತ್ರಿ ಇತ್ತು. ಸೊ BJP ಕಡೆ ಹೋಗ್ತಾನೆ ಇವ ಹೆಲ್ಪ್ ಕೇಳಕ್ಕೆ. ಅದೇ ರೀತಿಯಾಗಿ ಎ ಮಂಜುನ ಹತ್ರನೂ ಹೋಗಿರ್ತಾನೆ. ಎ ಮಂಜು ಮತ್ತು ದೇವರಾಜೇಗೌಡ ಅವಾಗ ಅಪೋಸಿಟ್ JDSಗೆ ಇರ್ತಾರೆ. ಆಮೇಲೆ ಎ ಮಂಜು JDS join ಆಗ್ತಾನೆ, ದೇವರಾಜೇಗೌಡ BJPಲೇ ಇರ್ತಾನೆ. ಬಟ್ ಈ ಸರಿ BJP ticket JDSನ ಪ್ರಜ್ವಲ್ ರೇವಣ್ಣ ಕೊಟ್ಟೈತಂದು ಗೊತ್ತಾಗನ ದೇವರಾಜೇಗೌಡ ಡ್ರೈವರ್ ಕಾರ್ತಿಕ್ ಕನ್ವಿನ್ಸ್ ಮಾಡ್ತಾನೆ, ಈ ವಿಡಿಯೋಸ್ ಎಲ್ಲ ನನಗೆ ಕೊಡು, ನಾನು ಡೈರೆಕ್ಟಾಗಿ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ, ಇದರಿಂದ ನಿನಗೆ ನ್ಯಾಯ ಕೊಡಿಸ್ತೀನಿ, ಪ್ರಜ್ವಲ್ ರೇವಣ್ಣಗ ಅಟ್ಲೀಸ್ಟ್ MP seat ಇಂದನಾದರೂ ಇಳಿಸ್ತೀನಿ ಅಂತ ಒಂದು ಮಾತು ಕೊಡ್ತಾನೆ. ಅದಕ್ಕೆ ಕಾರ್ತಿಕ್ ಒಪ್ಕೋತಾನೆ. ಈ ಟೈಮಲ್ಲಿ
ಇದೆಲ್ಲ ಗೊತ್ತಾಗ್ತಿದ್ದಂಗೆ ಪ್ರಜ್ವಲ್ ರೇವಣ್ಣ ಖುದ್ದು ಏನು ಮಾಡ್ತಾನೆ, ಜೂನ್ 1, 2023ಕ್ಕೆ ಹೋಗ್ತಾನೆ ಕೋರ್ಟಿಗೆ. ಎಡಿಟೆಡ್ ವಿಡಿಯೋಸ್ ಅದಾವು, ಈ ಎಲೆಕ್ಷನ್ ಟೈಮಲ್ಲಿ ಇವನ್ನ ರಿಲೀಸ್ ಮಾಡಿ ನನ್ನನ್ನು ಸೋಲ್ಸಾಕ ಯೂಸ್ ಮಾಡಕತ್ತಾರ, ಇವನ್ನ ತಡೆ ಹಿಡಿಬೇಕು ಅಂತ ಸ್ಟೇ ಅಪ್ಲೈ ಮಾಡ್ತಾನೆ. ನೋಡ್ರಿ, ಈ ಥರ ಕಂಪ್ಲೇಂಟ್ ಮಾಡ್ದವನ್ ಸಾಮಾನ್ಯ ವ್ಯಕ್ತಿ ಅಲ್ಲ, MP. ಹಾಗಾಗಿ ಕೋರ್ಟು ಇಮಿಡಿಯೇಟ್ ಆಗಿ 86 ಮೀಡಿಯಾ ಎಂಟಿಟೀಸು ಮತ್ತು 3 ಜನ ಇಂಡಿವಿಜುವಲ್ಸ್ ಈ ಡ್ರೈವರ್ಸ್ನ ಇನ್ಕ್ಲೂಡ್ ಮಾಡಿ ಈ ವಿಡಿಯೋಸ್ನ ಎಲ್ಲಿ ಹೊರಗೆ ಲೀಕ್ ಆಗದೆ ಇರೋ ಥರ ಒಂದು ನೋಟಿಸ್ ಇಶ್ಯೂ ಮಾಡ್ತೈತಿ. ಇವ್ರ ಮ್ಯಾಗ ಒಂದು ಸ್ಟೇ ಹಾಕ್ತಾರೆ.
ಒಳಗಿಂದೊಳಗೆ ಎಲ್ಲರಿಗೂ ಗೊತ್ತಿರ್ತೈತಿ, ಎಲ್ಲರೂ ಮಾತಾಡ್ಕೊಳ್ತಿರ್ತಾರೆ ಈ ಥರ ವೀಡಿಯೋಸ್ ಅದಾವ ಅಂತೇಳಿ.
ದೇವರಾಜ್ ಗೌಡ ಏನು ಹೇಳ್ತಾನ, ನಿನ್ನ ಹತ್ರ ಇರೋ ಪೆನ್ಡ್ರೈವ್ ನಾನು ಕೊಡು, ನಾವು ಇದನ್ನ ಕೋರ್ಟ್ನಾಗ ಸಬ್ಮಿಟ್ ಮಾಡೋನು, ಇವನಿಗೆ ಸಿಕ್ಕಿರುವಂಥ ಟಿಕೆಟ್ ಆದರೂ ಕ್ಯಾನ್ಸಲ್ ಮಾಡ್ಬೋದು, ಪೆನ್ಡ್ರೈವ್ ಕೊಡು ಅಂತ ಕೇಳ್ತಾನೆ. ಹಾಗಾಗಿ ಕಾರ್ತಿಕ್ ಇದು ಹೇಳಿದ ತಕ್ಷಣ ಡ್ರೈವರು ಅವನ ಕಡೆ ಒಂದು ಲೀಗಲ್ ಪೇಪರ್ ಮೇಲೆ ಸಹಿ ಮಾಡಿಸ್ಕೊಂಡು ದೇವರಾಜಗೌಡಗ ಪೆನ್ಡ್ರೈವ್ ಕೊಡ್ತಾನೆ. ಇದಾದ್ಮೇಲೆ ಆಗೈತಿ, ಸೆಪ್ಟೆಂಬರ್ 23ಕ್ಕೆ JDS BJP ಜೊತೆ ಮೈತ್ರಿ ಆಗ್ತೈತಿ. ಆಮೇಲೆ ಸೀಟ್ ಶೇರಿಂಗ್ ಒಳಗೆ ಗೊತ್ತಾಗ್ತೈತಿ, 3 ಸೀಟಲ್ಲಿ 1 ಸೀಟು ಪ್ರಜ್ವಲ್ ರೇವಣ್ಣ ಕೊಟ್ಟಿರ್ತಾರೆ ಹಾಸನ್ ಕಾನ್ಸ್ಟಿಟ್ಯೂಷನ್.
8ನೇ ತಾರೀಕು ಡಿಸೆಂಬರ್ 2023 ದೇವರಾಜೇಗೌಡ ಏನು ಮಾಡಿ Karnataka BJP president Vijayendra ಯಡಿಯೂರಪ್ಪಗೆ ಒಂದು ಲೆಟರ್ ಬರ್ತಾನೆ. ಈ ಥರ ಒಂದು ಪೆನ್ಡ್ರೈವ್ ಸಿಕ್ಕೈತಿ, ಅದ್ರೊಳಗೆ ಹಾಸನ್ ಕಾನ್ಸ್ಟಿಟ್ಯೂಷನ್ದು ಪ್ರಜ್ವಲ್ ರೇವಣ್ಣ 3000 ಅಧಿಕ ವಿಡಿಯೋಸ್ಗಳು ಅದಾವು. ಈ ವಿಡಿಯೋಗಳು ಹೊರಗೆ ಬಂದ್ರ ಕಾಂಗ್ರೆಸ್ ಇದನ್ನ ಬ್ರಹ್ಮಾಸ್ತ್ರವಾಗಿ ಯೂಸ್ ಮಾಡ್ಕೋತೈತಿ ಅಂತೇಳಿ ಡೀಟೇಲ್ ಆಗಿ ಒಂದು ಲೆಟರ್ ಬರ್ತಾನೆ ದೇವರಾಜೇಗೌಡ.
ಈ ಲೆಟರ್ ಮುಖಾಂತರ ಏನೋ ರೆಸ್ಪಾನ್ಸ್ ಬರಂಗಿಲ್ಲ. ಅಚಾನಕ್ಕಾಗಿ ದೇವರಾಜೇಗೌಡ ಏನು ಮಾಡ್ತಾನೆ, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾನೆ ಜನವರಿ 2024ಕ್ಕೆ. ಇದೆಲ್ಲ ಇನ್ಸಿಡೆಂಟ್ ಆಕೈತಿ. ಒಂದು ಸ್ವಲ್ಪ ಜನ ಅನ್ನೋನ್ ಪೀಪಲು ಪೆನ್ಡ್ರೈವ್ ಬಂದು ಎಲ್ಲ ಕಡೆ ಎಸಿತಾರ, ಈ ವಿಡಿಯೋಸು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾವು. ಫಸ್ಟ್ ಎಲ್ಲರೂ ಡೈರೆಕ್ಟಾಗಿ ಬ್ಲೇಮ್ ಮಾಡೋದು ಡ್ರೈವರ್ ಮ್ಯಾಗ, ಯಾಕಂದ್ರೆ ಪೆನ್ಡ್ರೈವ್ ಇದ್ದಿದ್ದು ಡ್ರೈವರ್ ಹತ್ರ. ಬಟ್ ಕೋರ್ಟ್ನಾಗ ಸಬ್ಮಿಟ್ ಮಾಡ್ತೀನಿ ಅಂತ ಹೇಳಿದಕ್ಕೆ ಪೆನ್ಡ್ರೈವ್ ಇವನು ದೇವರಾಜೇಗೌಡ ಕೊಟ್ಟಿರ್ತೀನಿ. ದೇವರಾಜೇಗೌಡ ಕೇಳಿದ್ರೆ ಈ ಪೆನ್ಡ್ರೈವ್ ಲೀಕ್ ಆಗಿದ್ದು ದೊಡ್ಡ ಲಾಸ್ ನಮಗೆ ಐತಿ, ಯಾಕಂದ್ರೆ ನಮ್ಮ ಪಾರ್ಟಿಗೆ ಕೆಟ್ಟ ಹೆಸರು ಬರ್ತೈತಿ. ಸೊ ಈ ಪೆನ್ಡ್ರೈವ್ ಲೀಕ್ ಮಾಡುವಂಥ ಪರಿಸ್ಥಿತಿ ಇದ್ರೆ ಅದಕ್ಕೆ ನಾನೇ ಲಾಸ್ಟ್ ಪರ್ಸನ್ ಇರ್ತೀನಿ ಲೀಕ್ ಮಾಡೋ ಲಿಸ್ಟ್ನಲ್ಲಿ. ಡ್ರೈವರ್ ಲೀಕ್ ಮಾಡ್ಯಾನ, ಯಾಕಂದ್ರೆ ಡ್ರೈವರ್ ನನಗೆ ಪೆನ್ಡ್ರೈವ್ ಕೊಡೋಕ್ಕಿಂತ ಮುಂಚೆ DCM DK ಶಿವಕುಮಾರ್ಗೂ ಕೊಟ್ಟಿನ ಅಂತ ಹೇಳಿರ್ತಾನೆ. ಬಟ್ ಕಾಂಗ್ರೆಸ್ನವರು ಕಂಪ್ಲೀಟ್ ಆಗಿ DK Shivakumar complete ಆಗಿ ಇದನ್ನ ಸುಳ್ಳು ಅಂತ ಹೇಳ್ತಾನೆ, ನನಗೆ ಯಾವ ಥರ ಪೆನ್ಡ್ರೈವ್ನೇ ಸಿಕ್ಕಿಲ್ಲ ಅಂತ ಹೇಳ್ತಾನೆ DK Shivakumar. ಇನ್ನೊಂದು ಕಡೆ BJPಗೂ ಭಾಳ ಜನ ಕ್ವಶನ್ ಕೇಳಿದ್ರು, ನಿಮಗೆ ಇಷ್ಟೆಲ್ಲ ವಿಷಯಗಳು ಗೊತ್ತಿದ್ದು ನಿಮಗೆ ಲೆಟ್ರ್ ಬರೆದು ಪತ್ರ ಬರೆದು ನಿಮಗೆ ದೇವರಾಜೇಗೌಡ ನಿಮ್ಮ ಕ್ಯಾಂಡಿಡೇಟ್ ಹೇಳಿದ್ರು ನೀವ್ಯಾಕೆ ಇಂಥವನಿಗೆ ಟಿಕೆಟ್ ಕೊಟ್ರಿ? ಇದರಲ್ಲಿ BJPಯವರು ಹೇಳೋದೇನಂದ್ರೆ ಎಷ್ಟು ವೀಡಿಯೋಸ್ ಆಗ್ಯಾವ ಇವೆಲ್ಲ ಕಾಂಗ್ರೆಸ್ ಟೈಮಲ್ಲಿ ಆಗ್ಯಾವ, ಈಗಾಗಿಲ್ಲ. ಆಮೇಲೆ ಪ್ರಜ್ವಲ್ ರೇವಣ್ಣ ನಿಂತಿದ್ದು JDS ಪಕ್ಷದಿಂದ, ನಾವು ನಿಂದ್ರಿಸಿಲ್ಲ, ನಾವು ಜಸ್ಟ್ ಅಲಯನ್ಸ್ ಮಾಡ್ಕೊಂಡಿವಿ ಅಷ್ಟೇ, 3 ಟಿಕೆಟ್ ಕೊಟ್ಟಿವಷ್ಟೇ. ಆ ಹಂಚಿಕೆ ಮಾಡೋದು ಯಾರಿಗೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು.
अब इसके कुछ टाइम बाद देवराज गौड़ा हिंदुस्तान टाइम्स को एक इंटरव्यू देते हैं, उसमें बोलते हैं कि letter मैंने भेजा तो था बीजेपी के प्रेसिडेंट को, लेकिन उनको मिला नहीं और ना ही उनका कोई जवाब आया।
ಈ ಟೈಮಲ್ಲಿ ದೇವರಾಜೇಗೌಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾನೆ. times of ಇಂಡಿಯಾ ನ್ಯೂಸ್ ಪ್ರಕಾರ ಇವ ಲೆಟರ್ ಏನೋ ಕಳ್ಸಿರ್ತಾನೆ, ಬಟ್ ಆ ಲೆಟರ್ ಅವ್ರಿಗೆ ಹೋಗಿ ಮುಟ್ಟಿರಂಗಿಲ್ಲ. ಆಮೇಲೆ ಫೋನ್ ಮಾಡಿರ್ತಾನೆ, ಫೋನ್ ಕನೆಕ್ಟ್ ಆಗಿರಂಗಿಲ್ಲ, ಮೆಸೇಜ್ ಮಾಡಿರ್ತಾನೆ, ಅವು ವಾಪಸ್ ಬೌನ್ಸ್ ಬ್ಯಾಕ್ ಆಗಿರ್ತಾವೆ.
ईमेल किया था उन्होंने, वो ईमेल बाउंस बैक हो गया, और व्हाट्सएप भी किया था उन्होंने, लेकिन उनका कहना था कि शायद बीजेपी के जो प्रेसिडेंट।
हमारा बीजेपी का नेता कौन कौन है वो सब मैं हाईकमांड पूरा लेटर लिख के भेजा। ये हमारा लेटर वो नहीं पढ़ा, वो लेटर भी नहीं देखा, रिस्पांस भी नहीं आएगा।
ಇನ್ನೊಂದು ಕಡೆ ಕಾಂಗ್ರೆಸ್ ಏನು ಹೇಳ್ತೈತಿ, BJP ಅವ್ರಿಗೆ ಕಂಪ್ಲೀಟ್ ಆಗಿ ನೀಟಾಗಿ ಗೊತ್ತಿತ್ತು ಅವನಿಗೆ ಟಿಕೆಟ್ ಕೊಟ್ಟರೆ, ಯಾಕಂದ್ರೆ BJPಯಲ್ಲಿ ಇರೋರೆಲ್ಲರ ಭ್ರಷ್ಟರು ಅತ್ಯಾಚಾರಿಗಳೇ ಅದಾರ. ಈ ಕಡೆ JDS ಏನು ಮಾಡ್ತೈತಿ, ಕಂಪ್ಲೀಟ್ ಬ್ಲೇಮ್ ಕಾಂಗ್ರೆಸ್ ಮಾಡ್ತಾರ. ಫಸ್ಟ್ ಆಫ್ ಆಲ್ ಅವರು ಜನತಾ ದಳದಿಂದ ಪ್ರಜ್ವಲ್ ರೇವಣ್ಣನ ರಿಮೂವ್ ಮಾಡ್ತಾರ. ಇನ್ನೊಂದು ವಿಷಯ JDS ಹೇಳೋದು, DK Shivakumar ಇವೆಲ್ಲ ವಿಡಿಯೋಕ್ಕೆ ಮೂಲ ಕಾರಣ ಅವನೇ ಲೀಕ್ ಮಾಡ್ಯಾನ. ಇವ ಯಾಕೆ ಲೀಕ್ ಮಾಡ್ಯಾನ ಅಂದ್ರೆ ಕಾಂಗ್ರೆಸ್ ಮತ್ತು BJP ಕೆಲವು ಕ್ಷೇತ್ರಗಳಲ್ಲಿ ಭಾಳ ಕ್ಲೋಸ್ ಕಾಂಪಿಟೇಷನ್ ಇತ್ತು, ಹಂಗಾಗಿ ಇವ ಲೀಕ್ ಮಾಡ್ಯಾನ.
ಸೊ ಇಷ್ಟೆಲ್ಲ ಆಗೈತಿ ನೋಡ್ರಿ. ಪ್ರಜ್ವಲ್ ರೇವಣ್ಣ MP ಅದಾನ. ಎಲೆಕ್ಷನ್ ರಿಸಲ್ಟ್ ಬಂದ್ಮ್ಯಾಗ ಅವ ಗೆದ್ದಿದ್ದಂದ್ರ ಅವನು MPನೇ ಇರ್ತಾನ ಅಂಟಿಲ್ ಪ್ರೂವನ್, ಅವನ ಆರೋಪಿ ಆಗಂಗಿಲ್ಲ. ಅಕಸ್ಮಾತ್ ಪ್ರೂವ್ ಆದ್ರ ಅವ್ನು ಜೈಲಿಗೆ ಹೋಗ್ತಾನ, ಪ್ರೂವ್ ಆಗಿಲ್ಲ ಅಂದ್ರೆ ಅವ್ನು ವಾಪಸ್ ಹಾಸನ್ ಕಾನ್ಸ್ಟಿಟ್ಯೂಷನ್ MPನೇ ಹಾಕಾನ. ಬಟ್ ಇದ್ರ ಎಲ್ಲಾದ್ರ ನೋಡು ಬಿಗ್ ಲಾಸ್ ಯಾವ್ದು ಯಾರಿಗೆ ಅಂದ್ರ ಈ 3000 ವಿಡಿಯೋಸ್ ಏನು ರಿಲೀಸ್ ಆಗ್ಯಾವಲ್ಲ, 2000 ಚಿಲ್ಲರೆ ವಿಡಿಯೋಸ್, ಇದರಲ್ಲಿರ್ತಕ್ಕಂಥ ಹೆಣ್ಮಕ್ಳ ಭವಿಷ್ಯ ಹಾಳು ಮಾಡಿರೋದು, ಪೊಲಿಟಿಕಲ್ ಗೇಮ್ಗೋಸ್ಕರ ಸಮಾಜದಲ್ಲಿ ಅವರು ತಲೆ ಎತ್ತಿ ನೋಡದೇ ಇರೋ ಥರ ಮಾಡಿರ್ತಕ್ಕಂಥ ಪೊಲಿಟಿಕಲ್ ಗೇಮ್ ಭಾಳ ಕೆಟ್ಟ ಅನಿಸ್ತೈತಿ.
ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.